ಎಲ್ರಿಗೂ ಶುಭ ಮುಂಜಾನೆ. ಎಲ್ಲ ಹೆಂಗಿದ್ರಿ? ಉಂಡ್ರ್ಯಾ, ತಿಂದ್ರ್ಯಾ, ಚಾ ಕುಡಿದ್ರ್ಯಾ? ಕಾಣಿ, ಇವತ್ತು ನಾನು ಹಾಲ್ ಕುರ್ಕ್ ಸಾರು ಮಾಡ್ತಾ ಇದ್ದೆ. 100 ರೂಪಾಯಿಗೆ 19 ಕುರ್ಕಿತ್ತು ಕಾಣಿ. ಇಷ್ಟು ದೊಡ್ಡ ಕುರ್ಕು, ಎಷ್ಟು ಲಾಯ್ಕಿತ್ತಲ್ಲ. 19 ಮೀನು ಕೊಟ್ಟಿರ, ಖುಷಿ ಆಯ್ತು. ಇದನ್ನು ಒಂದು ಚಂದ ಮಾಡಿ ಮೀನು ಸಾರು ಮಾಡುವಕ್ಕ. ಹಾಂ, ಇದನ್ನೀಗ ಚಂದ ಮಾಡಿ ಕೊಯ್ತೆ ನಾನು. ಒಳ್ಳೆ ಇತ್ತು ಮೀನು ಕಾಣೀಗ. 19 ಮೀನು ಕೊಟ್ಟಿರು ಮಾರ್ರೆ, ಮಸ್ತ್ ಖುಷಿ ಆಗ್ತಾಯಿತ್ತು ನನಗೆ. ಮೀನಂದರೆ ಮೊದಲೇ ಜೀವ. ನಮ್ಮ ಲಾಗಂಗು ಖಾಲಿ ಮೀನು ಸಾರು, ಮೀನು ಫ್ರೈ, ದಾಲ್ ಇಷ್ಟೇ ಗೊತ್ತಿಪ್ಪದು ನನಗೆ, ಮತ್ತೆಂತ ಗೊತ್ತಿಲ್ಲ. ಮೀನು ಫ್ರೈ ಬಂಗಡಿ ಮೀನಿತ್ತು, ಹಂಗಪ್ಪ ಕೊಯ್ ಈ ಹಾಲು ಕುರ್ಕ ಸಾರು ಮಾಡಿ ಬಂಗಡಿ ಮೀನು ಫ್ರೈ ಮಾಡ್ಕೊಂಡು ಉಂಬ ಕಾಮ. ಸಾರು ಮಾಡೋಕೆ ಎಂತೆಲ್ಲ ಬೇಕಂದೇಳಿ ಕಾಮ ಬನ್ನಿ. ಕಾಣ್ ಹಿಂಗೆ ಇಟ್ಕಂತ ಫಸ್ಟಿಗೆ ಈಚೆ ಬದಿದೆಲ್ಲ ತೆಗೋದು ಹಿಂಗೆ. ಅದಾದ್ರ ಮೇಲೆ ಇದು ತೆಗಿಕ್. ನಾನು ಕೆಬ್ಬು ಹಾಕ್ತೆ, ಕಡೆಗೆ ಹಾಕುವ ಅಂದೇಳಿ. ಈಗ ಅದನ್ನೇ ಕೊಯ್ತೆ ಕಂಡ್ರೆ ಇದಾತು ಕಾಣಿ. ಹಿಂಗೆ ಮಾಡಿ ಹಿಂಗೆ ಕೊಯ್ದು ಕಾಣಿ ಹಿಂಗೆ. ಇಷ್ಟೇ ಕೆಲಸ, ಈಸಿ. ಕತ್ರಿ ಹಂಗೆಲ್ಲ ಕೊಯ್ತಾರೆ, ನಂಗೆ ಕತ್ರಿ ಹಂಗೆಲ್ಲ ಕೊಯ್ ಬತ್ತಿಲ್ಲ ಮಾರ್ರೆ. ಕತ್ರಿ ಹಂಗೆ ನಾವೇನಿದ್ರು ಬಟ್ಟೆ ಕಟ್ ಮಾಡೋದು, ತಟ್ಟೆ ಕಟ್ ಮಾಡೋದು. ಕಾಣಿ, ಈ ಕೆಬ್ಬಿತ್ತಲ್ಲ, ಇದು ಕೂಡ ಮಸ್ತ್ ಟೇಸ್ಟ್, ಗೊತ್ತಾಯ್ತಾ? ಇದು ಮಸ್ತ್ ಟೇಸ್ಟ್ ಇರುತ್ತೆ. ಕೆಲವರು ಇದನ್ನು ಬಿಡುವುದಿಲ್ಲ, ಹಾಗಾಗಿ ನಾನು ತಿಂತತ್ತು, ನನ್ನ ಅಮ್ಮಂಗೆ ಇಷ್ಟ ಇದೆ, ಹಂಗಪ್ಪ ಇದನ್ನು ಹಾಕ್ತಾಯಿದ್ದೆ. ಇವತ್ತು ಟೀಚರ್ಸ್ ಡೇ ಅಪ್ಪ ಕೊಯ್ ಅಮ್ಮ ಫಂಕ್ಷನಿಗೆಲ್ಲ ಹೋಯ್ರು, ಹಂಗಪ್ಪ ಕೊಯ್ ನಮ್ಮದೇ ಅಡ್ಗೆ ಇದಿರು ನಂದೇ ಅಡ್ಗೆ. ಈಗ ನಾವೀಗ ಅಡುಗೆ ಮಾಡ್ಕೊಂಡು ಕೆಬ್ಬು ಇದನ್ನು ಬಿಡೋಕ್ಕಾಗ ಇದ್ರಂಗೂ ಚೂರು ಮಾಸ ಇರುತ್ತೆ, ಇದಕ್ಕೂ ಕೊಟ್ಟಿರುತ್ತಲ್ಲ 19 ಮೀನೇನು ಕಮ್ಮಿ ಬರುತ್ತಲ್ದ ಕಣಿ. ಇದೀಗ ಫ್ರೈಗೆ ನಾನು ಇದನ್ನೆಲ್ಲ ಭಾಗ ಭಾಗ ಮಾಡಿಟ್ಟಿದ್ದೆ. ಈ ಮೀನೆಲ್ಲ ಒಂಚೂರು ಭಾಗ ಮಾಡೋಕೆ ಒಂಚೂರು ಅಗಳಿ, ಇದ್ರದ್ದು ಮುಳ್ಳೆಲ್ಲ ಇಲ್ಲಿರುತ್ತಾ, ಹಂಗಪ್ಪ ಇದನ್ನು ನಾನು ಫ್ರೈಗಂದೇಳಿ ಕಟ್ ಮಾಡೋದು. ಈಗ ಇದು ನಾನು ಮೀನಿಗೆ ಕಟ್ ಇದು ಸಾರಿಗೆ, ಮೀನಮ್ಮ ಸಾರಿಗೋಸ್ಕರ ಕಟ್ ಮಾಡೋದು. ಇದನ್ನು ನಾನು ಚಂದ ಮಾಡಿ ಕೊಯ್ದು ಇದನ್ನು ಭಾಗ ಮಾಡೋದಿಲ್ಲ, ಇದು ಸಾರಿಗಂದೇಳಿ ಕಟ್ ಮಾಡೋದು, ಇದನ್ನು ಭಾಗ ಮಾಡೋದಿಲ್ಲ. ಇದು ಇಡೀ ಮೀನು ಅಡ್ಡಿಲ್ಲ ಇದು ತಿನ್ಲಕ್ಕ, ಅದಾಯ್ತು. ಮತ್ತು ಇದೆಲ್ಲ ಕೆಬ್ಬು, ಇದಕ್ಕೆಲ್ಲ ಈಗ ಉಪ್ಪು ಹಾಕಿದೆ. ಆಮೇಲೆ ಬನ್ನಿ, ಇದಕ್ಕೀಗ ನಾನು ಸ್ವಲ್ಪ ಅರಿಶಿಣ ಹಾಕ್ತೆ. ಇದನ್ನು ಅರಿಶಿಣ ಹಾಕಿಟ್ಟು ಹೀಗೆ ಕಲಸಿಡುದು, ಗೌಲೆಲ್ಲ ಹೊಯ್ಕ್ ಅಕ್ಕ ಹಂಗಪ್ಪ ಕೊಯ್ ಅದನ್ನು ನಾನು ಈಗೆಲ್ಲ ಕಲಸಿಡುದು. ಕಾಣಿ ಇದು ಫ್ರೈಗೆ ನಾನು ಕೊಯ್ದಿಟ್ಟದ್ದು. ಅದಕ್ಕೀಗ ಮಸಾಲೆ ಹಾಕ್ತೆ. ಮಸಾಲೆ ಹಾಕೋದನ್ನು ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದೆ. ನಾನು ಎಂಥದ್ದು ಮಸಾಲೆ ಪ್ರಿಪೇರ್ ಮಾಡೋದಿಲ್ಲ, ಯಪ್ಪ ಮಸಾಲೆ ಪುಡಿನೇ ಹಾಕಿ ಕಲಸಿ ಇಡೋದು. ಓಕೆ, ಈಗ ನಾನು ಫ್ರೈ ಮಸಾಲೆ ಹಾಕಿಟ್ಟಿದ್ದೆ. ಇದನ್ನಿನ್ನು ಫ್ರಿಜ್ಜಂಗೆ ಇಡೋದು, ಆಮೇಲೆ ಫ್ರೈ ಮಾಡೋದು. ಫ್ರೈ ಮಾಡೋದಿಲ್ಲ ಅಂದೇಳಿ ಎಣಿಸಿದೆ, ಬಟ್ ಒಂದೇ ಬಂಗಡಿ ಮೀನು ಇದ್ದಿತ್ತು, ಹಂಗಪ್ಕೊಯ್ ಈಗ ಈ ಮೀನನ್ನು ಫ್ರೈ ಮಾಡೋದು. ಈಗ ಸಾರಿಗೆ ಏನೆಲ್ಲ ಬೇಕಂದೇಳಿ ಮಸಾಲೆ ಎಲ್ಲ ಹೆಕ್ತಾ ಇದ್ದೆ. ಕೆಂಪು ಮೆಣಸನ್ನು ಸ್ವಲ್ಪ ನಾವು ಹುರ್ಕಣಕ, ನಂದು ಕಾವಲಿ ಸಿಕ್ಲ ಹಂಗಪ್ಕೊಯ್ ಓಡಂಗೆ ಹುರದ್ದು, ಅದೊಂಚೂರು ಕೈಟಿ ಹೋಯ್ತು, ಎಂತ ಮಾಡೋಕ್ಕಿಲ್ಲ. ಆಮೇಲೆ ನೀರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಬೇಕು, ಒಂದು ಸ್ವಲ್ಪ ಹುಳಿ ಬೇಕು, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಮೆಂತೆ ಚೂರು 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 ತಗೊಂಡು ಅದನ್ನು ಸ್ವಲ್ಪ ಹುರ್ಕಣಕ. ಒಲೆ ಮೇಲೆ ಅಂದರೆ ಗ್ಯಾಸ್ ಮೇಲೆ ನಾನೀಗ ಇದಿಟ್ಟಿದೆ, ಎಂತ ಇದು, ಮಣ್ಣಿನ ಅಡುಗೆ ಇಟ್ಟಿದೆ. ಇದನ್ನೀಗ ಇದು ನೀರಿತ್ತು, ನೀರು ಒಂಚೂರು ನೀರಿಗೆ ಒಂಚೂರೆಲ್ಲ ಡ್ರೈ ಆಗಲಿ, ಆಮೇಲೆ ಇದಕ್ಕೆ ಎಣ್ಣೆ ಹಾಕುವ. ನಾನೀಗ ಮಿಕ್ಸಿ ಹಂಗೆ ಚಂದ ಮಾಡಿ ಪದಾರ್ಥನ ಕಡ್ದಿದೆ, ಪದಾರ್ಥ ಕಡ್ದಿಟ್ಟಿದೆ. ಇದೊಂಚೂರು ಕಲರ್ ಚೇಂಜ್ ಆಯ್ತು, ಯಾಕಂತ ಹೇಳಿದ್ರೆ ನಾನು ಮೆಣಸು ಒಂಚೂರು ಓಡಲ್ಲ ಹುರ್ಕಂಡೆ. ಇದೇ ಓಡಲ್ಲ ನಾನು ಹುರಿದೆ. ಇದು ಹುರಿದಂದ್ರೆ ಅಂತಂದರೆ ನಾನು ಗ್ಯಾಸ್ ಇಟ್ಟು ಬಂದ್ ಮಾಡಿದೆ ಅಂದೇಳಿ ನನ್ನ ಮನ್ಸಂಗೆ. ಅದು ಎಂತಾಯ್ತು ಅಂದೇಳಿ ಹೇಳಿದ್ರೆ ಫುಲ್ ಕಲ್ಟಿ ಹೋಯ್ತು ಮೆಣಸು. ಹಂಗಪ್ಪ ಸಾರು ಒಂಚೂರು ಕಪ್ಪು ಕಪ್ಪು ಕಲರ್ ಬಂದಿತ್ತು. ಅಡ್ಡಿಲ್ಲ, ನಾನು ಯಾರಿಗೂ ಹೇಳೋದಿಲ್ಲ ಅಕ್ಕ. ಈ ಕಣಿದು ಪೂರ ಕಪ್ಪು ಕಪ್ಪಾಯ್ತು. ಹಾಗಾಗಿ ಅದನ್ನೇ ಮೆಣಸು ಹಾಕಿ ಮಾಡಿದೆ. ಹಂಗಪ್ಪಕೋ ಕಣಿ ಕಲರ್ ಒಂಥರ ಕಪ್ಪು ಥರ ಬಂದಿತ್ತು, ಬಟ್ ಅಷ್ಟು ಗೊತ್ತಾತಿಲ್ಲ, ಪರಿಮಳ ಹಾಕಿ ಬಂದಿತ್ತು. ಅಂದರೆ ಇದಕ್ಕೆ ನಾನು ಎಂತೆಲ್ಲ ಐಟಮ್ ಅಂದೇಳಿ ಹೇಳಿದೆ ಅಲ್ಲ, ಅದೆಲ್ಲ ಹಾಕಿ ಕಾಯಿ ಹಾಕಿ ಚಂದ ಮಾಡಿ ಕಡ್ದಿಟ್ಟಿದೆ. ಈಗ ಇದನ್ನು ನಾವು ಫಸ್ಟಿಗೆ ಒಗ್ಗರಣೆ ಕೊಡ್ತೇವೆ. ಕಾಣ್ ಈಗ ಪಾತ್ರೆ ಬಿಸಿ ಆಯ್ತು. ಈ ಪಾತ್ರೆಗೆ ಎಣ್ಣೆ ಹಾಯ್ಕಣಕ್ಕೆ ಸ್ವಲ್ಪ ಸಾಕು, ಹೆಚ್ಚು ಬೇಡ ಎಣ್ಣೆ. ಹೆಚ್ಚು ಎಣ್ಣೆ ಹಾಕ್ರೆ ಲೈಕ್ ಆಗ್ತಿಲ್ಲ. ಹಂಗಪ್ಪ ಸ್ವಲ್ಪ ಎಣ್ಣೆಯನ್ನು ಹಾಕೋದು. ಓಕೆ, ಎಣ್ಣೆ ಹಾಕ್ರ ಮೇಲೆ ಸ್ವಲ್ಪ ಬಿಸಿ ಆಯ್ತು. ಈಗ ನಾವು ಸಾಸಿವೆ ಹಾಕ್ತಾ ಇದ್ದೆ. ಸಾಸಿವೆ ಆದ್ರ ಮೇಲೆ ಸ್ವಲ್ಪ ಜೀರಿಗೆ ಹಾಕೋದು. ಬೆಳ್ಳುಳ್ಳಿ ನಾನು ಪದಾರ್ಥಕ್ಕೆ ಹಾಕಿದೆ, ಬೆಳ್ಳುಳ್ಳಿ ಖಾಲಿ ಆಯ್ತು, ಹಂಗಪ್ಪ ಬೆಳ್ಳುಳ್ಳಿ ತಕಪ್ಕೋ ಇಲ್ಲ. ಸೊ ಇಷ್ಟೇ ನಾನೀಗ ಇದಕ್ಕೆ ಹಾಕೋದು. ಈಗ ಇದಕ್ಕೆ ಬೇವಿನ ಸೊಪ್ಪನ್ನು ಹಾಕ್ತೆ. ಕೈಯ ಅಂದೇಳಿ ಶಬ್ದ ಬರ್ತೀಗ ಕಣೆ ಬೇವಿನ ಸೊಪ್ಪು ಹಾಕಿದ್ರೆ. ಇದನ್ನು ಸ್ವಲ್ಪ ಇದಾಗಲಿ. ಈಗ ಇದಕ್ಕೆ ಹಸಿಮೆಣಸು ಹಾಕೋಣ. ಹಸಿಮೆಣಸು ಹಾಕಿದ ಮೇಲೆ ಸ್ವಲ್ಪ ನಾವು ಹೀಗೆ ಮಾಡಿ ಅದೊಂಚೂರು ಫ್ರೈ ಆಯ್ತು. ನಾನೀಗ ಮೆಣಸು ಸ್ವಲ್ಪ ಜಾಸ್ತಿ ಹಾಕೊಂಬ ಹಸಿಮೆಣಸನ್ನು ಕಮ್ಮಿ ಹಾಕಂತ ಇದ್ದೆ, ಆಯಿತಾ, ಹೆಚ್ಚು ಹಾಕೋದಿಲ್ಲ. ಈಗ ಇದಕ್ಕೆ ನೀರುಳ್ಳಿ ಹಾಕುವ. ನೀರುಳ್ಳಿ ಹಾಕಂತ ಇದ್ದೆ.
ಚಂದ ನೋಡಿ, ಇದು ಹೆಚ್ಚು ಬೇಡ, ನಾನು ಎಣ್ಣೆ ಸ್ವಲ್ಪ ಹಾಕಿದ್ದು, ಜಸ್ಟ್ ಹುರಿದಷ್ಟೇ. ಅದು ಮತ್ತೆ ಉಂದ್ರಿಸಿ ಎಣ್ಣೆ ಕಮ್ಮಿ, ಎಣ್ಣೆ ಹೆಚ್ಚು ಹಾಕ್ಯಂತಿಲ್ಲ ಕಣಿ. ಮಸಾಲೆನ ಹದ ಮಾಡಿ ಇದಕ್ಕೆ ಹಾಕೋದು. ಕಡೆಗೆ ಹಾಕಿ ಸ್ವಲ್ಪ ಹಿಂಗೆ ತಿರ್ಸಕ್ಕೆ. ಇದು ದಪ್ಪ ಬೇಕಾ ತೆಳು ಮಾಡ್ಕಂದೇಳಿ. ಇದೀಗ ಸ್ವಲ್ಪ ದಪ್ಪ ಆಯ್ತು, ಇದನ್ನೊಂಚೂರು ತೆಳು ಮಾಡುವ. ಪಾತ್ರೆ ಮುಚ್ಚಿದೆ. ಇದೀಗ ಸ್ವಲ್ಪ ಓಪನ್ ಇಡ್ಕ, ಯಾಕಂತೇಳಿದ್ರೆ ಕುದಿ ಬಪ್ಪತ್ತಿಗೆ ಅದು ನೀರೆಲ್ಲ ಸ್ವಲ್ಪ ಆವಿಯಾಗಿ ಇಲ್ಲಿ ಮತ್ತು ಇಲ್ಲದಿದ್ರೆ ಅದು ಫುಲ್ ಚೆಲ್ಲಿ ಹೊತ್ತು. ಹಂಗಪ್ಕ ಇಷ್ಟೇ ಓಪನ್ ಇಟ್ಟು ನಾವೀಗ ಅದನ್ನು ಬೇಯಿಸ್ಕೊಂಬ. ಇದೀಗ ಕುದಿ ಬಂತು, ನಾ ಮುಚ್ಚಳ ತೆಗ್ದಿದ್ದೆ ಕಣೆ. ಹಂಗೆ ಕುದೀತಾ ಇತ್ತು ಕಣಿ. ಒಳ್ಳೆ ಹೊಗೆ ಹೊತ್ತೈತಲ್ಲ, ಒಳ್ಳೆ ಹೊಗೆ ಹೊತ್ತಾಯಿತು, ಕುದಿ ಬರ್ತಾ ಇತ್ತು, ಒಳ್ಳೆ ಒಳ್ಳೆ ಕುದೀತಾ ಇದೆ. ಈಗ ಇದಕ್ಕೆ ನಾವು ಉಪ್ಪು ಮತ್ತು ಅರಿಶಿಣದಲ್ಲಿ ನೆನೆಸಿಟ್ಟಂತಹ ಮೀನನ್ನು ಹಾಕುವ. ಕಾಣಿ, ಮೀನು ಒಳ್ಳೆ ಇದು ಈಗ ಒಳ್ಳೆ ಉಪ್ಪು ಹಿಡ್ದಿತ್ತು. ಇದನ್ನು ಈಗ ನಾವು ಒಂದೊಂದೇ ಇದಕ್ಕೆ ಹಾಕುವ. ಓಕೆ, ಉಪ್ಪೆಲ್ಲ ಇಪ್ಪಕ್ಕೋಯಿ ಮೀನು ಮಸಾಲೆ ಕಮ್ಮಿ, ಮೀನು ಜಾಸ್ತಿ ಆದಂಗೆ ಇತ್ತಪ್ಪ. ಆರು ಅಡ್ಡಿಲ್ಲ, ಹಾಕುವ. ನಮ್ಮ ಮೀನು ಜಾಸ್ತಿ ಇದ್ದಷ್ಟು ಲೈಕ್, ಸಾರು ಸ್ವಲ್ಪ ತಿನ್ಬೇಕು, ದೋಸೆ ಎಲ್ಲ ಇದ್ರೆ ಮಾತ್ರ. ಇದೀಗ ಕಾಣಿ ಚುಕ್ಕ. ಈಗ ಇದನ್ನು ಒಂದು ಸಲ ಹೀಗೆ ತಿರ್ಸಿ ಬಿಡುವ, ಓಕೆನಾ? ಹೀಗೆ ತಿರ್ಸ್ರೆ ಒಳ್ಳೆ ಮೀನು ಮುಳುಗಿ ಹೋಯ್ಕ್, ಮೀನೆಲ್ಲ ಯಾವುದು ತೋರುಕಾಗ, ಅಡಿಯೆಲ್ಲ ಹಿಡ್ಕೊಂಬಕಾಗ. ಸೊ ಒಂದು ಸಲ ಹೀಗೆ ಮಿಕ್ಸ್ ಮಾಡಿ ಬಿಡೋದು. ಮತ್ತೆಲ್ಲ ಮುಟ್ಟುಕೆ ಇಲ್ಲ, ಮತ್ತು ಅದು ಹೊಡಿ ಹೊಡಿ ಹತ್ತಕ್ಕೆ. ಹಿಂಗೆ ಇಷ್ಟೇ ಮಾಡಿ ಇದನ್ನು ಮತ್ತೆ ಪುನಃ ಒಂಚೂರು ಅದು ಮೀನು ಬೇಯೋಕೆ ಬಿಡುವ. ಈಗ ಇದಕ್ಕೆ ಉಪ್ಪು ರುಚಿ ಕಂಡ ಆಮೇಲೆ ಇದಕ್ಕೆ ಉಪ್ಪನ್ನು ಹಾಕಬೇಕು. ನಾನು ಆಲ್ರೆಡಿ ಸ್ವಲ್ಪ ಹಾಕಿದೆ, ಮತ್ತೀಗ ಸ್ವಲ್ಪ ಉಪ್ಪನ್ನು ಹಾಕೋದು. ಉಪ್ಪು ಹಾಕ್ತಾ ಇದ್ದೆ ಕಡೆ, ಉಪ್ಪು ಹಾಕಲಿಲ್ಲ ಅಂತೇಳಿ ಹೇಳೋಕ್ಕಿಲ್ಲ. ಇಳಿಸಿದೆ ನಾನೀಗ, ಉಪ್ಪು ಎಲ್ಲ ಕರೆಕ್ಟ್ ಆಯಿತು. ಈಗ ನಾನು ಫ್ರೈ ಮಾಡ್ತಾಯಿದ್ದೆ. ಮಾಮೂಲಿ ಫ್ರೈ ಮಾಡೋದು ನಿಮಗೆಲ್ಲರಿಗೂ ವಿಷಯ ಗೊತ್ತೇ ಇರುತ್ತೆ, ನಾನು ಹ್ಯಾಂಗೆ ಫ್ರೈ ಮಾಡ್ತೆ ಅಂದೇಳಿ ಎಲ್ಲ ಆಲ್ರೆಡಿ ಕಂಡಿರಿ. ಆದರೂ ಕೂಡ ಇವತ್ತು ಹೇಳೋದೇನಂತ ಹೇಳಿದ್ರೆ, ಒಂದು ಬಂಗಡಿ ಮೀನಿತ್ತು, ಹಾಗಾಗಿ ಒಂದು ಬಂಗಡಿ ಮೀನು ನನಗೆ, ಮತ್ತು ಉಳಿದೆಲ್ಲದು ಕೂಡ ಕೂಡ ಮಸಾಲೆ ಎಲ್ಲ ಚಂದ ಹಿಡ್ದಿತ್ತು ಕಾಣಿ. ಇದೆಲ್ಲ ಅವರಿಗೆ. ನಾನು ಒಂದು ಬಂಗಡಿ ಮೀನು ಫ್ರೈ ಮಾಡ್ಕಂತೆ ಕಾಣಿ. ಪಾತ್ರೆ ಸ್ವಲ್ಪ ಬಿಸಿ ಹಾಪಕ್ಕಿಟ್ಟಿದೆ ಈಗ, ಒಂಚೂರು ಇದಾಗಲಿ. ಆಮೇಲೆ ಈಗ ಎಣ್ಣೆ ಹಾಕುವ. ಸ್ವಲ್ಪ ಎಣ್ಣೆ ಹಾಕಿದೆ. ಈ ಎಣ್ಣೆ ಹಾಕಿದ್ರ ಮೇಲೆ ಈಗ ಇದಕ್ಕೆ ನಾನು ಓಮ್ ಕಾಳು ಹಾಯ್ಕಂ ಕಾಣಿ. ಈಗ ಇದಕ್ಕೆ ನಾನು ಓಮ್ ಕಾಳು ಹಾಕಂತಿದ್ದೆ.
ಗಾಜು ಡಬ್ಬ ಎಲ್ಲ ಒಂಚೂರು ಕೆಳಗಿಡ್ತಾನೆ. ಈಗ ಇದಕ್ಕೆ ಮಾಮೂಲಿ ನಾನು ಐಕಂಬಂತ ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಹಾಕ್ಕೊಂಡು ಮೀನನ್ನು ಹಾಕ ಮೀನು ಹಾಕಿದೆ. ಈಗ ನಾನೊಂದು ಕುರ್ಕು ಮೀನು ಹಾಕೊಂಡೆ, ಸಾಕು. ಇದ್ರ ಮೇಲೆ ಈಗ ಮತ್ತೆ ಪುನಃ ಓಂಕಾಳು ಹಾಕುವ. ಈಗ ಇದ್ರ ಮೇಲೆ ಪುನಃ ನಾನು ಓಂಕಾಳೆಲ್ಲ ಹಾಕೊಂಡಿದ್ದೆ. ಇದೀಗ ಸ್ವಲ್ಪ ಬೇಯಲಿ ಕಾಣಿ. ಒಂದು ಸೈಡ್ ಬೆಂದಿರ್ತೀಗ. ಈಗ ಅದನ್ನು ಮುಚ್ಚಿ ಹಾಕುವ ಕಾಣಿ. ಈಗ ಇದನ್ನು ನಾನು ತಡ್ಕದಿಂದ ಒಂದು ಕೈಯಲ್ಲಿ ಕಷ್ಟ ಆಗ್ತು ಕಾಣಿ. ಮಚ್ಚಿ ಹಾಕ್ತೆ ನಾನು. ಈಗ ಫ್ರೈ ಆಗ್ತಾ ಒಂಚೂರು ಮಸಾಲೆ ಬಿಡ್ಲ ಕಾಣಿ. ಕಾಣಿ, ನಮ್ಮ ಗುಂಡ ಮರಿ ಮನ್ಕೊಂಡಿದ ಕಾಣಿ, ಹೆಂಗೆ ಮನ್ಕೊಂಡಿದ ಕಾಣಿ. ನಿದ್ರಿ ನಿದ್ರಿ ಕುಂಬ ಗುಂಡ ಕಣ್ಣು ಮೆಲ್ಲ ಮೇಲೆ ಮೇಲೆ ಫ್ರೆಂಡ್ ಬುನಾ ಏ ಬ್ರೂನಾ. ಇದೀಗ ಇನ್ನೊಂದು ಚೂರು ತೆತ್ತಿ ಇದಿತ್ತು ಬಂಗಡಿ ಮೀನಿದು. ಸೊ ಸ್ವಲ್ಪ ಓಂಕಾಳು ತಮ್ಮಂಗೆ ಫ್ರೈ ಕಾಣಿ ಫ್ರೆಂಡ್ಸ್. ಈಗ ಇದಕ್ಕೆ ಬೇವಿನ ಸೊಪ್ಪು ಎಲ್ಲ ಹಾಕಿದೆ ನಾನೀಗ. ಈಗ ಫ್ರೈ ಆಗಲಿ ಫ್ರೆಂಡ್ಸ್. ಈಗ ಇದು ಫ್ರೈಯು ಆಯ್ತು. ನಮ್ದೀಗ ಊಟ ಮಾಡುವ ಸಮಯ. ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ನಾವು ಬ್ಯಾಟಿಂಗ್ ಶುರು ಮಾಡಿತ್ತು. ಅನ್ನ ಮತ್ತು ಬಂಗಡಿ ಮೀನು ಫ್ರೈ, ಆಮೇಲೆ ಕುರ್ಕ್ ಮೀನು ಸಾರು, ಹಾಲು ಕುರ್ಕ. ಹ್ಯಾಂಗಾಯ್ತು ಅಂದೇಳಿ ಈಗ ಹೇಳ್ತೆ. ನಿಮ್ಗೆ ತೋರುದಿಲ್ಲ ಬಟ್ಲಿ. ನಾನು ಮೊಬೈಲ್ ಅಡ್ಡ ಇಟ್ಕೊಂಡು ಊಟ ಮಾಡುವ. ಅಡ್ಡಿಲ್ಲ. ಸೂಪರ್ ಬಂಗಡಿ ಮೀನು. ನಿನ್ನೆ ನಾನು ಮಸಾಲೆ ಎಲ್ಲ ಹಾಕಿಟ್ಟದ್ದು. ಹಂಗೊಪ್ಕೊಯಿ ಒಳ್ಳೆ ಮಸಾಲೆ ಹಿಡ್ಕೊಂಡಿತ್ತು. ಮತ್ತು ಸಾರು ಅಷ್ಟೇ, ಉಪ್ಪು ಒಳ್ಳೆ ಹಿಡ್ದಿತ್ತು ಮೀನಿಗೆಲ್ಲ. ಸಾರು ಮಾತ್ರ ಒಂಚೂರು ಅದು ಕೆಂಪು ಮೆಣಸು ಎಂತ ಇತ್ತಂದ್ರೆ ಗೊತ್ತಿಲ್ಲ, ಕೈಟಿ ಹೋಗಿತ್ತು. ಹಂಗಪ್ಕೊಯಿ ಸಾರು ಒಂಚೂರು ಇದಾಯ್ತು, ಬಟ್ ಮೀನು ಒಳ್ಳೆ ಆಯ್ತು, ಬೆಂದಿತ್ತು ಲಾಯ್ಕ್. ನಮ್ಮದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ನಮ್ಮ ಪಪ್ಪ ತಿಂದು ಅವ್ರು ಕೊಡ್ತಾರೆ. ಅಕ್ಕ ಕೈಟು ಆಯ್ತು ಪಾಪ, ಎಂತ ಮಾಡುದ?
ಮೊಬೈಲ್ ಕಾಣ್ತೇ ಕಣಮ್ಮ, ನಾನು ಮೊಬೈಲ್ ಕಾಣ್ತೇ ಕಣ್ಣ. ನಾನು ನಿಮಗೆಲ್ಲರಿಗೂ ಕೊಡ್ತಿದ್ದೆ. ಈಗ ಪೂರ ಊಟ ಮಾಡಿ ಆದ್ಮೇಲೆ ನಿಮ್ಗೆ ಹೇಳ್ತೆ. ಒಂದೆಲ್ಲ ಊಟ ಆಯ್ತಾ ಕಾಣಿ. ನಾನು ಹೀಗೆ ಊಟ ಮಾಡ್ತೆ. ಎರಡು ಫ್ರೈ ಮುಳ್ಳು ಮಾತ್ರ ಉಳತ್ತು. ಕಮ್ಸಿ ಉಂಡದು ನಾವು. ಮೀನು ಸಾರಿದ್ರೆ ಲಾಯ್ಕ್ ಸೇರತ್ತಲ್ದ ಕಾಣಿ. ಇದು ನಮ್ಮ ಪುಚ್ಚೆಗೆ, ಪೀರುಗೆ, ಪೀರು ಪೀರುಗೆ ಮುಳ್ಳು ಕಾಣಿ. ಬಟ್ಟಲು ಬಟ್ಟಲು. ಪಪ್ಪ ಬ್ಯಾಟಿಂಗ್ ಮಾಡ್ತಾ ಇದ್ರಿ. ಪಪ್ಪ, ಹೆಂಗಾಯ್ತು ಪಪ್ಪ? ಲಗೇತಾ? ಸತ್ಯ ಹೇಳಿ. ಕೈಟಿ ಹೋಯ್ತಾ ಪದಾರ್ಥ? ಹೆಂಗಾಯ್ತಾ? ಫ್ರೈ? ಸಾರ?
ಕಡ್ಲೆ.